ತಾನು ಮಾಡ್ಕೊಳ್ಳೋ ಎಡವಟ್ಟುಗಳು ಹಾಳಾಗೋಗ್ಲಿ, ಜನಕ್ಕೂ ಎಡವಟ್ಟು ಮಾಡ್ತಾರಪ್ಪ. ಸೆಪ್ಟೆಂಬರ್ 22ನೇ ತಾರೀಕು PSI ಪರೀಕ್ಷೆ. ಅಯ್ಯೋ, ವ್ಯಂಗ್ಯದಲ್ಲಿ ಬದುಕ್ತೀವಿ ಅಂದ್ರೆ ಬದುಕೊಳ್ಳಿ, ಯಾರು ಬೇಡ ಅಂದವರು. ಈ ರಾಜ್ಯ ಸರ್ಕಾರ ತಾನು ಮಾಡ್ಕೊಳ್ಳೋ ಎಡವಟ್ಟುಗಳು ಹಾಳಾಗೋಗ್ಲಿ, ಜನಕ್ಕೂ ಎಡವಟ್ಟು ಮಾಡ್ತಾರಪ್ಪ. ಸೆಪ್ಟೆಂಬರ್ 22ನೇ ತಾರೀಕು PSI ಪರೀಕ್ಷೆ, ಅವತ್ತೇ UPSC ಪರೀಕ್ಷೆ ಮತ್ತು SSC ಪರೀಕ್ಷೆ. ಈಗ ಏನ್ ಮಾಡ್ಬೇಕು? ಸಿದ್ದರಾಮಯ್ಯನವ್ರು ಸ್ಪಂದಿಸ್ತಿಲ್ವಂತೆ. ಸಿದ್ದರಾಮಯ್ಯನವ್ರು, ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಎಲ್ಲ ಸಮಸ್ಯೆಗಳ ಮಧ್ಯೆ ಬೇರೆಯವ್ರನ್ನ ಸಮಸ್ಯೆಗೆ ತಳ್ಳಬೇಡಿ. UPSC ಮತ್ತು SSC exam ನಿಮಗಿಂತ ಮೊದಲು ತೀರ್ಮಾನ ಆಗಿರೋದು ಅದು.
ಹೌದು.
ನೀವು ತೀರ್ಮಾನ ಮಾಡಿದ್ಮೇಲೆ ಅಲ್ಲ ಅವ್ರು ಬಂದಿರೋದು. ಹಾಗಾಗಿ you should be careful enough. ಹಾಗಾಗಿ ನನ್ನ ಪ್ರಕಾರದಲ್ಲಿ ನೀವು ಸೇಮ್ ಡೇ ಮಾಡಕೂಡ್ದು.
ಚೇಂಜ್ ಮಾಡ್ಬೇಕು.
ಚೇಂಜ್ ಮಾಡ್ಕೊಡಿ, ಏನ್ ದೇಶ ಬಿದ್ದೋಗಲ್ಲ. ಮತ್ತೆ ಅದನ್ನ ಶನಿವಾರ ಭಾನುವಾರನೇ ನಡೆಸಬೇಕು ಅಂತ ಏನಿಲ್ಲ, ವಾರದ ಮಧ್ಯದಲ್ಲಾದ್ರೂ ನಡೆಸ್ಬೋದು.
ಅಂದ್ರೆ ಕಾಲೇಜ್ಗಳು, ಸ್ಕೂಲ್ಗಳು ಸಿಗೋದಿಲ್ಲ ಅನ್ನೋದಕ್ಕೋಸ್ಕರ.
ಏನು ಸಿಕ್ಕದೆ ಇದ್ರೆ ಅವತ್ತೊಂದಿನ ಏನಾಗ್ಬಿಡುತ್ತೆ? ಯಾವ್ದು ಕಾಲೇಜು ಸ್ಕೂಲ್ಗಳು, ಎಷ್ಟು ಕಾಲೇಜು ಸ್ಕೂಲ್ ಮುಚ್ಚಿಬಿಡ್ಬೇಕಾಗಿ ಬಂದ್ಬಿಡುತ್ತೆ ನಿಮಗೆ. ವಾರದ ಮಧ್ಯದಲ್ಲೇ ಮಾಡಿ, ಏನ್ ತೊಂದರೆ ಇಲ್ಲ. ಬಟ್ ಇದನ್ನ ಪ್ರೆಸ್ಟೀಜ್ ಮಾಡ್ಕೋಬೇಡಿ ದಯವಿಟ್ಟು.
ಡೇಟ್ ಚೇಂಜ್ ಮಾಡಲೇಬೇಕು.
ಡೇಟ್ ಚೇಂಜ್ ಮಾಡ್ಕೊಡಿ. ರಾಜ್ಯದ ಮಕ್ಕಳು ನೀವು ಮಾಡ್ಕೊಡೋದ್ರಿಂದ ನಾಳೆ UPSC ಬರೆದು ದೊಡ್ಡ ಅಧಿಕಾರಿಯಾಗಿ ಆಯ್ಕೆ ಆದ್ರೆ ಲಾಭ ಯಾರಿಗೆ?
ರಾಜ್ಯಕ್ಕೇನೆ.
ಯಾರಿಗ್ ಲಾಭ? ಹಾಗಾಗಿ ಮಾಡ್ಕೊಡಿ, ಅದನ್ನ ಪ್ರೆಸ್ಟೀಜ್ ಮಾಡ್ಕೋಬೇಡಿ. It's not good for you, ಅಷ್ಟು ಮಾತ್ರ ಹೇಳಬಲ್ಲೆ. ಎಸ್.
ಇನ್ನು ಸಾಣೆಹಳ್ಳಿ ಪಂಡಿತಾರಾಧ್ಯ ಸ್ವಾಮೀಜಿ ಅವರು ನೀಡಿರುವಂತಹ ಒಂದು ಹೇಳಿಕೆ ಸಿಕ್ಕಾಪಟ್ಟೆ ಚರ್ಚೆ ಕಾರಣ ಆಗ್ತಿದೆ.